ವರಮಹಾಲಕ್ಷ್ಮಿ ಪೂಜೆ ಅಂದ್ರೇ ಏನೋ ಸಂತೋಷ, ಸಂಭ್ರಮ. ವರಮಹಾಲಕ್ಷ್ಮಿ ಪೂಜೆಯಲ್ಲಿ ನಾನಾ ಹಂತಗಳಿವೆ. 16 ವರಮಹಾಲಕ್ಷ್ಮಿ ಪೂಜೆ ಹಂತಗಳನ್ನು ಒಳಗೊಂಡಿರುವ ಪೂಜೆಯನ್ನು ಷೋಡಶೋಪಚಾರ ಪೂಜೆ ಅಂತ ಕರೀತಾರೆ. ವರಮಹಾಲಕ್ಷ್ಮಿ ಪೂಜೆಯ ಹಂತಗಳ ಬಗ್ಗೆ ತಿಳಿದುಕೊಳ್ಳಲೇಬೇಕು. ನಾವು ಮಾಡುವ ಪೂಜೆ ವಿಧಾನಗಳ ಮೂಲಕ ಹಂತ ಹಂತವಾಗಿ ಮಾಡಿದರೆ ಶುಭ ಫಲಗಳನ್ನು ನಾವು ಕಾಣಬಹುದು. ಸ್ನೇಹಿತರೆ, ವರಮಹಾಲಕ್ಷ್ಮಿಯನ್ನು ಸಂಭ್ರಮ ಸಡಗರದಿಂದ ಆಚರಣೆಯನ್ನೇನು ಮಾಡ್ತೀವಿ, ಆದರೆ ಯಾವ ಹಂತದಲ್ಲಿ ಯಾವ ವಿಧಾನವನ್ನು ಪಾಲಿಸಬೇಕು ಅನ್ನೋದ್ರ ಬಗ್ಗೆ ಗೊಂದಲ ಇದ್ದೇ ಇರುತ್ತೆ. ಹಾಗಾದರೆ ಬನ್ನಿ, ವಿಧಿ ವಿಧಾನಗಳ ಮೂಲಕ ತಾಯಿ ವರಮಹಾಲಕ್ಷ್ಮಿಯನ್ನು ಪೂಜೆ ಮಾಡುವ ಬಗ್ಗೆ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ವಿಡಿಯೋವನ್ನು ನೋಡೋದಕ್ಕಿಂತ ಮುಂಚೆ ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ ಮುಂದಿನ ವಿಡಿಯೋ ನೋಟಿಫಿಕೇಷನ್ಗಾಗಿ. ಸ್ನೇಹಿತರೆ, ಮೊದಲಿಗೆ ಧ್ಯಾನ ಅಂದರೆ ಪೂಜಾ ವಿಧಿ ವಿಧಾನವನ್ನು ಪ್ರಾರಂಭಿಸುವ ಮೊದಲು ಧ್ಯಾನವನ್ನು ಮಾಡಬೇಕು. ಮೊದಲಿಗೆ ಪೂಜಾ ಸಿದ್ಧತೆಯನ್ನು ಮಾಡಿಟ್ಟುಕೊಂಡು ಕುಳಿತುಕೊಳ್ಬೇಕು. ವರಮಹಾಲಕ್ಷ್ಮಿ ಪೂಜೆಯನ್ನು ಲಕ್ಷ್ಮಿಯ ಧ್ಯಾನದೊಂದಿಗೆ ಪ್ರಾರಂಭ ಮಾಡಬೇಕು. ನಿಮ್ಮ ಮುಂದೆ ಈಗಾಗಲೇ ಸ್ಥಾಪಿಸಲಾದ ವರಮಹಾಲಕ್ಷ್ಮಿ ಪ್ರತಿಮೆ ಅಥವಾ ಕಳಸದ ಮುಂದೆ ಕುಳಿತುಕೊಂಡು ಧ್ಯಾನವನ್ನು ಮಾಡಿ. ವರಮಹಾಲಕ್ಷ್ಮಿಯನ್ನು ಈ ಮಂತ್ರದೊಂದಿಗೆ ಮೊದಲು ಧ್ಯಾನಿಸಿ. ಮಂತ್ರ ಹೀಗಿದೆ: ಕ್ಷೀರಸಾಗರ ಸಂಭೂತಂ ಕ್ಷೀರವರ್ಣಂ ಸಮಪ್ರಭಂ ಕ್ಷೀರವರ್ಣಾಸಮಂ ವಸ್ತ್ರಂ ದಧಾನಂ ಹರಿವಲ್ಲಭಂ. ಹೀಗೆ ವರಮಹಾಲಕ್ಷ್ಮಿಯನ್ನು ಧ್ಯಾನ ಮಾಡಿ ಪೂಜೆಯನ್ನು ಪ್ರಾರಂಭಿಸಿ. ನಂತರ ಆವಾಹನ. ಯಾವುದೇ ಒಂದು ರೀತಿಯ ಪೂಜೆಯನ್ನು ನಾವು ಪ್ರಾರಂಭಿಸಿದ ಮೇಲೆ ಆಯಾ ದೇವತೆಯನ್ನು ನಾವು ಆವಾಹನೆಯನ್ನು ಮಾಡಬೇಕಾಗುತ್ತೆ. ಶ್ರೀ ವರಮಹಾಲಕ್ಷ್ಮಿ ಧ್ಯಾನವನ್ನು ಮಾಡಿದ ನಂತರ ಆವಾಹನ ಮುದ್ರದ ಮೂಲಕ ಲಕ್ಷ್ಮೀ ಮೂರ್ತಿಯ ಮುಂದೆ ಆವಾಹನ ಮಂತ್ರವನ್ನು ಪಠಿಸಬೇಕು. ಆವಾಹನ ಮುದ್ರೆಯಲ್ಲಿ ಎರಡೂ ಅಂಗೈಗಳನ್ನು ಮುಂದಕ್ಕೆ ಚಾಚಿ ಎರಡು ಹೆಬ್ಬೆರಳುಗಳನ್ನು ಒಳಗಡೆ ಮಡಚಿರಬೇಕು. ಮಂತ್ರ ಹೀಗಿದೆ: ಬ್ರಾಹ್ಮಿ ಹಂಸ ಸಮಾರೂಢ ಧಾರಿಣ್ಯಾಕ್ಷಕಮಂಡಲು ವಿಷ್ಣು ತೇಜೋಧಿಕ ದೇವಿ ಸಾ ಮಾಂ ಪಾತು ವರಪ್ರದ. ನಂತರ ವಿಧಾನ ಆಸನ. ಶ್ರೀ ವರಮಹಾಲಕ್ಷ್ಮಿಯನ್ನು ಆವಾಹನ ಮಾಡಿದ ನಂತರ ಅಂಜಲಿಯಲ್ಲಿ ಅಂದರೆ ಎರಡೂ ಅಂಗೈಯಲ್ಲಿ ಜೋಡಿಸಿ ಹೂವುಗಳನ್ನು ತೆಗೆದುಕೊಂಡು ಈ ಮಂತ್ರವನ್ನು ಜಪಿಸುತ್ತಾ ದೇವಿಗೆ ಆಸನ ಮಾಡಲು ಮೂರ್ತಿಯ ಮುಂದೆ ಇಡಬೇಕು. ಆಗ ಹೇಳಬೇಕಾದಂಥ ಮಂತ್ರ: ಮಹೇಶ್ವರಿ ಮಹಾದೇವಿ ಆಸಾನಂ ತೇ ದಾದ್ಯಾಮ್ಯಹಂ ಮಹೇಶ್ವರ್ಯ ಸಮಾಯುಕ್ತಂ ಬ್ರಾಹ್ಮಿಣಿ ಬ್ರಾಹ್ಮಣ ಪ್ರಿಯೆ.
ಮುಂದಿನ ವಿಧಾನ ಪಾದ್ಯ. ಶ್ರೀ ವರಮಹಾಲಕ್ಷ್ಮಿಗೆ ಆಸನವನ್ನು ಅರ್ಪಿಸಿದ ನಂತರ ಆಕೆಯ ಪಾದಗಳನ್ನು ನೀರಿನಿಂದ ತೊಳೆಯಬೇಕು. ಪಾದಗಳನ್ನು ತೊಳೆಯುವಾಗ ಈ ಮಂತ್ರಗಳನ್ನು ತಪ್ಪದೇ ಹೇಳಿ. ಕುಮಾರ ಶಕ್ತಿ ಸಂಪನ್ನೆ ಕೌಮಾರಿ ಶಿಖಿವಾಹನೆ ಪಾದ್ಯಂ ದಾದ್ಯಾಮ್ಯಹಂ ದೇವಿ ವರದೆ ವರಲಕ್ಷ್ಮಿಣಿ. ನಂತರದ ವಿಧಾನ ಅರ್ಘ್ಯ. ಲಕ್ಷ್ಮಿಯ ಪಾದಗಳನ್ನು ತೊಳೆದ ನಂತರ ಮಂತ್ರವನ್ನು ಹೇಳುತ್ತಾ ವರಮಹಾಲಕ್ಷ್ಮಿಯ ಮುಖ್ಯ ಅಭಿಷೇಕಕ್ಕೆ ನೀರನ್ನು ಅರ್ಪಿಸಬೇಕು. ತೀರ್ಥೋದಕೈರ್ಮಹಾದಿವ್ಯೇ ಪಾಪ ಸಂಹಾರಕಾರಕೇಹೇ ಅರ್ಘ್ಯಂ ಗೃಹಾಣ ಭೋ ಲಕ್ಷ್ಮೀ ದೇವನಾಮುಪಕಾರಿಣಿ. ಇದಾದ ನಂತರ ಆಚಮನ. ವರಮಹಾಲಕ್ಷ್ಮಿಗೆ ಅರ್ಘ್ಯವನ್ನು ನೀಡಿದ ನಂತರ ಮಂತ್ರವನ್ನು ಹೇಳುತ್ತಾ ಆಚಮನಕ್ಕಾಗಿ ನೀರನ್ನು ಅರ್ಪಿಸಬೇಕು. ಮಂತ್ರ: ವೈಷ್ಣವಿ ವಿಷ್ಣು ಸಂಯುಕ್ತೆ ಅಸಂಖ್ಯಾಯುಧಧಾರಿಣಿ ಆಚಮ್ಯಾತಂ ದೇವಪೂಜ್ಯೆ ವರದೆ ಅಸುರಮರ್ದಿನಿ. ನಂತರದ ವಿಧಾನ ಪಂಚಾಮೃತ ಸ್ನಾನ. ಆಚಮನ ಪೂರ್ಣಗೊಂಡ ನಂತರ ಲಕ್ಷ್ಮೀದೇವಿಗೆ ಪಂಚಾಮೃತ ಸ್ನಾನವನ್ನು ಮಾಡಬೇಕು. ಪಂಚಾಮೃತ ಸ್ನಾನದ ಮಂತ್ರ ಹೀಗಿದೆ. ಪದ್ಮಿ ಪಂಚಾಮೃತೇಹೇ ಶುದ್ಧೇ ಸ್ನಪಯಿಷ್ಯೆ ಹರಿಪ್ರಿಯೆ ವರದೆ ಶಕ್ತಿ ಸಂಭೂತೆ ವರದೇವಿ ವರಪ್ರಿಯೆ. ನಂತರದ ವಿಧಾನ ಸ್ನಾನ. ವರಲಕ್ಷ್ಮಿಗೆ ಪಂಚಾಮೃತ ಸ್ನಾನವನ್ನು ಮಾಡಿಸಿದ ನಂತರ ನೀರಿನಿಂದ ಸ್ನಾನವನ್ನು ಮಾಡಿಸಬೇಕು. ಲಕ್ಷ್ಮಿಯನ್ನು ನೀರಿನಿಂದ ಸ್ನಾನ ಮಾಡಿಸುವಾಗ ಈ ಮಂತ್ರವನ್ನು ಪಠಿಸಬೇಕು. ಗಂಗಾಜಲ ಸಮಾನೀತಂ ಸುಗಂಧಿ ದ್ರವ್ಯಂ ಸಮಾಯುತಂ ಸ್ನಾನಾರ್ಥಂ ತೇ ಮಯ ದತ್ತಂ ಗೃಹಣ ಪರಮೇಶ್ವರಿ. ನಂತರ ತಾಯಿಗೆ ವಸ್ತ್ರವನ್ನು ಅರ್ಪಿಸಬೇಕು. ವಸ್ತ್ರವನ್ನು ಅರ್ಪಿಸಬೇಕಾದಾಗ ಪಠಿಸಬೇಕಾದ ಮಂತ್ರ: ರಜತಾದ್ರಿ ಸಮಂ ದಿವ್ಯಂ ಕ್ಷೀರಸಾಗರ ಸನ್ನಿಭಂ ಚಂದ್ರಪ್ರಭಾಸಂ ದೇವಿ ವಸ್ತ್ರಂ ತ್ರಿ ಪ್ರದಾದ್ಯಾಮ್ಯಹಂ. ನಂತರ ಸ್ನೇಹಿತರೆ, ಕಂಠಸೂತ್ರ. ದೇವಿಯ ಕೊರಳಿಗೆ ಹಾರವನ್ನು ಧರಿಸುವಾಗ ಈ ಮಂತ್ರವನ್ನು ಹೇಳಿ. ಮಾಂಗಲ್ಯಂ ಮಣಿ ಸಂಯುಕ್ತಂ ಮುಕ್ತಾಫಲ ಸಮನ್ವಿತಂ ದತ್ತಂ ಮಂಗಲಸೂತ್ರಂ ತೇ ಗೃಹಣ ಸುರವಲ್ಲಭೆ. ಇನ್ನಿತರ ಆಭರಣಗಳನ್ನು ದೇವಿಗೆ ಅರ್ಪಿಸುವಾಗ ಸುವರ್ಣಭೂಷಿತಂ ದಿವ್ಯಂ ನಾನಾರತ್ನ ಸುಶೋಭಿತಂ ತ್ರೈಲೋಕ್ಯಭೂಷಿತೇಂ ದೇವಿ ಗೃಹಾಣಾಭರಣಂ ಶುಭಂ ಅನ್ನುವ ಮಂತ್ರವನ್ನು ಹೇಳಬೇಕು. ನಂತರ ದೇವಿಗೆ ಗಂಧ ಸಮರ್ಪಣೆ. ರಕ್ತಗಂಧಂ ಸುಗಂಧದ್ಯಮಷ್ಟಗಂಧ ಸಮನ್ವಿತಂ ದಾಸ್ಯಾಮಿ ದೇವಿ ವರದೆ ಲಕ್ಷ್ಮೀರ್ದೇವಿ ಪ್ರಸೀದಮೇ ಎನ್ನುವ ಮಂತ್ರವನ್ನು ಹೇಳಬೇಕು. ಇನ್ನು ಸೌಭಾಗ್ಯ ದ್ರವ್ಯವನ್ನು ಅರ್ಪಿಸುವಾಗ ಅಂದರೆ ಅರಿಶಿಣ, ಕುಂಕುಮ, ಸಿಂಧೂರ, ಕಣ್ಕಪ್ಪು ಸೇರಿದಂತೆ ಇನ್ನಿತರ ಸೌಭಾಗ್ಯ ವಸ್ತುಗಳನ್ನು ಅರ್ಪಿಸುವಾಗ ಹೇಳಬೇಕಾದ ಮಂತ್ರ: ಹರಿದ್ರಾ ಕುಂಕುಮಂ ಚೈವ ಸಿಂಧೂರಂ ಕಾಜಲಾನ್ವಿತಂ ಸೌಭಾಗ್ಯದ್ರವ್ಯ ಸಂಯುಕ್ತಂ ಗೃಹಾಣ ಪರಮೇಶ್ವರಿ.
ಪುಷ್ಪ ಸಮರ್ಪಣೆ ಮಾಡಬೇಕಾದ ದೇವಿಗೆ ಹೇಳಬೇಕಾದ ಮಂತ್ರ: ನಾನಾ ವಿಧಾನಿ ಪುಷ್ಪಾಣಿ ನಾನಾ ವರ್ಣಯುತಾನಿ ಚ ಪುಷ್ಪಾಣಿ ತೇ ಪ್ರಯಚ್ಛಾಮಿ ಭಕ್ತಾಯ ದೇವಿ ವರಪ್ರದೆ. ಈಗ ಸ್ನೇಹಿತರೆ, ಅಂಗಪೂಜನ ಅಂದರೆ ವರಲಕ್ಷ್ಮಿಯನ್ನು ಪೂಜಿಸಬೇಕು. ಗಂಧ, ಅಕ್ಷತೆ, ಪುಷ್ಪವನ್ನು ಎಡಗೈಯಲ್ಲಿ ತೆಗೆದುಕೊಂಡು ಮಂತ್ರವನ್ನು ಹೇಳುತ್ತಾ ಬಲಗೈಯಿಂದ ಶ್ರೀ ವರಮಹಾಲಕ್ಷ್ಮಿ ಮೂರ್ತಿಗೆ ಅರ್ಪಿಸಬೇಕು. ಈಗ ಹೇಳಬೇಕಾದ ಮಂತ್ರ: ಓಂ ವರಲಕ್ಷ್ಮೀ ನಮಃ ಪಾದೌ ಪೂಜಯಾಮಿ. ಓಂ ಕಮಲವಾಸಿನಿ ನಮಃ ಗುಲ್ಫೌ ಪೂಜಯಾಮಿ. ಓಂ ಪದ್ಮಾಲಯಾಯೇ ನಮಃ ಜಂಗೆ ಪೂಜಯಾಮಿ. ಓಂ ಶ್ರೀಯೈ ನಮಃ ಜಾನೂನಿ ಪೂಜಯಾಮಿ. ಓಂ ಇಂದಿರಾಯೇ ನಮಃ ಉರು ಪೂಜಯಾಮಿ. ಓಂ ಹರಿಪ್ರಿಯೈ ನಮಃ ನಾಭಿ ಪೂಜಯಾಮಿ. ಓಂ ಲೋಕದಾತ್ರೈ ನಮಃ ಸ್ತನೌ ಪೂಜಯಾಮಿ. ಓಂ ವಿಧಾತ್ರೈ ನಮಃ ಕಂಠಂ ಪೂಜಯಾಮಿ. ಓಂ ದಾತ್ರೈ ನಮಃ ನಾಸಂ ಪೂಜಯಾಮಿ. ಓಂ ಸರಸ್ವತ್ಯೈ ನಮಃ ಮುಖಂ ಪೂಜಯಾಮಿ. ಓಂ ಪದ್ಮನಿಧಯೇ ನಮಃ ನೇತ್ರಂ ಪೂಜಯಾಮಿ. ಓಂ ಮಾಂಗಲ್ಯೇ ನಮಃ ಕರ್ಣೌ ಪೂಜಯಾಮಿ. ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಶಿರಃ ಪೂಜಯಾಮಿ. ಓಂ ಶ್ರೀ ಮಹಾಕಾಳ್ಯೈ ನಮಃ ಸರ್ವಾಂಗ ಪೂಜಯಾಮಿ. ಹೀಗೆ ಲಕ್ಷ್ಮೀದೇವಿಗೆ ಮಂತ್ರವನ್ನು ಹೇಳಬೇಕು. ನಂತರ ಧೂಪ ಸಮರ್ಪಣೆ. ಲಕ್ಷ್ಮೀದೇವಿಗೆ ಧೂಪವನ್ನು ಅರ್ಪಿಸಬೇಕಾದಾಗ ಹೇಳಬೇಕಾದಂಥ ಮಂತ್ರ: ಧೂಪಂ ದಾಸ್ಯಾಮಿ ತೇ ದೇವಿ ಗೋ ಘೃತೇನ ಸಮನ್ವಿತಂ ಪ್ರತಿಗ್ರಹಣ ಮಹಾದೇವಿ ಭಕ್ತಾನಂ ವರದ ಪ್ರಿಯೆ. ಇನ್ನು ದೀಪವನ್ನು ಬೆಳಗಬೇಕಾದಾಗ ಹೇಳಬೇಕಾದ ಮಂತ್ರ: ಸಾಜ್ಯಂ ಚ ವರ್ತಿಂ ಸಂಯುಕ್ತಂ ಫೈನೀನ ಯೋಜಿತಂ ಮಯ ದೀಪಂ ಗ್ರಹಣ ದೇವಿ ಶ್ರೀ ತ್ರೈಲೋಕ್ಯತಿಮಿರಾಪಹಂ. ದೀಪದ ನಂತರ ದೇವಿಗೆ ನೈವೇದ್ಯವನ್ನು ತೋರಿಸಬೇಕು. ನೈವೇದ್ಯವನ್ನು ತೋರಿಸಬೇಕಾದಾಗ ಹೇಳಬೇಕಾದ ಮಂತ್ರ: ನೈವೇದ್ಯಂ ಪರಂ ದಿವ್ಯಂ ದೃಷ್ಟಿ ಪ್ರೀತಿಕರಂ ಶುಭಂ ಭಕ್ಷ್ಯಂ ಭೋಜ್ಯಾದಿ ಸಂಯುಕ್ತಂ ಪರಂ ಮನ್ನಾದಿ ಸಂಯುತಂ. ನಂತರ ಕೊನೆಗೆ ಲಕ್ಷ್ಮೀ ದೇವಿಗೆ ಎಲೆ ಅಡಿಕೆಯನ್ನು ಕೂಡ ನಾವು ತಾಂಬೂಲವಾಗಿ ನೀಡಬೇಕು. ಆಗ ಹೇಳಬೇಕಾದ ಮಂತ್ರ: ನಾಗವಲ್ಲಿ ದಲೈರ್ಯುಕ್ತಂ ಚೂರ್ಣಕ್ರಮುಸ್ಕ ಸಂಯುಕ್ತಂ ವರಲಕ್ಷ್ಮೀ ಗ್ರಹಣತ್ವಂ ತಾಂಬೂಲಂ ಪ್ರತಿಗೃಹತ್ಯಂ. ನಂತರ ದಕ್ಷಿಣ, ಲಕ್ಷ್ಮೀದೇವಿಗೆ ಉಡುಗೊರೆಯನ್ನು ಕೂಡ ನಾವು ನೀಡಬೇಕು. ಸುವರ್ಣಂ ಸರ್ವಧಾತೂನಾಂ ಶ್ರೇಷ್ಠಂ ದೇ ಚ ತತ್ಸದಾ ಭಕ್ತಾಯ ದದಾಮಿ ವರದೆ ಸ್ವರ್ಣವೃಷ್ಟಿಂ ಚ ದೇಹಿ ಮೇ. ಹೀಗೆ ಮಂತ್ರಗಳನ್ನು ಹೇಳಿ ದೇವಿಗೆ ನಾವು ವಿಧಿ ವಿಧಾನಗಳ ಮೂಲಕ ಪೂಜೆಯನ್ನು ಮಾಡಬೇಕು. ನಾವು ದೇವಿಗೆ ಆರತಿ ಹಾಡನ್ನು ಹೇಳಿ ಕೊನೆಗೆ ಆರತಿಯನ್ನು ಮಾಡಬೇಕು. ಈ ಎಲ್ಲ ವಿಧಿವಿಧಾನಗಳನ್ನು ಮಾಡುವಾಗ ದೇವಿಗೆ ಅರ್ಪಿಸಬೇಕು. ಅಥವಾ ವಿಗ್ರಹ ಇಲ್ಲದೆ ಹೋದರೂ ಪರವಾಗಿಲ್ಲ, ನಾವು ಒಂದು ಪುಷ್ಪದ ಮೂಲಕ ನಾವು ಎಲ್ಲವನ್ನು ಕೂಡ ಅರ್ಪಿಸಬಹುದು. ಸ್ನೇಹಿತರೆ, ಇದು ವರಮಹಾಲಕ್ಷ್ಮಿ ಹಬ್ಬವನ್ನು ವಿಧಿ ವಿಧಾನಗಳ ಮೂಲಕ ಮಂತ್ರಗಳನ್ನು ಹೇಳಿಕೊಂಡು ಮಾಡುವ ರೀತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.